ನನ್ನ ಪಾಪ ತೊಳೆಯಲೆಂದು ಗಂಗೆಯಂತೆ ಭೂಮಿಗಿಳಿದೆ, ಕೊರೆಯಲು ತೊರೆಯಲು ಒಬ್ಬನೇ, ತೊರೆಯಲು ತೆರೆಯಲು ಒಬ್ಬನೇ, ಹರನೊಬ್ಬನೇ, ಒಬ್ಬನೇ ಒಬ್ಬನೇ, ಮಂಜುನಾಥನೊಬ್ಬನೇ.
ಟೀಚರ್ಸ್ ಚಾಂಪಿಯನ್ ಟ್ರೋಫಿಯ ಈ ಒಂದು ಫೈನಲ್ ಪಂದ್ಯಕ್ಕೆ ವಿಜಯಪುರದಿಂದ ಸಿಸಿ ನಮ್ಮ ಪಾಟೀಲ್ ಸರ್ ಅವರು ಆಗಮಿಸಿದ್ದಾರೆ. ಹಾಗೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಉಮೇಶ್ ಅಣ್ಣ ಕೌಲ್ಗಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅವರು ಕೂಡ ಇದ್ದಾರೆ. ಹಾಗೆ ಬಸವನ ಬಾಗೇವಾಡಿ ತಾಲೂಕಿನ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಾರಿಕ ಸರ್ ಅವರು, ಹಾಗೆ ಶಿಕ್ಷಕರ ಸೊಸೈಟಿ ಅಧ್ಯಕ್ಷರಾಗಿರ್ತಕ್ಕಂಥ ಹೊನ್ನಪ್ಪಣ್ಣ ಗುಳಸಂಗಿ ಸರ್ ಅವರು, ಹಾಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಹಾಗೆ ನಮ್ಮ ಪಟ್ಟಣ ಶೆಟ್ಟಿ ಸರ್ ಅವರು, ಹಾಗೆ KSPST Vijayapura ಜಿಲ್ಲೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀ ಅಶೋಕಣ್ಣ ಗಿಡ್ಡಪ್ಪಗೌಡ ಸರ್ ಅವರು, ಹಾಗೆ ಬಸವನ ಬಾಗೇವಾಡಿ ತಾಲೂಕಿನ ಆದರ್ಶ ಶಿಕ್ಷಕರ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ MN Alvar sir ಅವರು, ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ
ಉಮೇಶ್ ಅಣ್ಣ ಅಂದ್ರೆ ಶಿಕ್ಷಕ ಪ್ರೇಮಿ, ಕ್ರೀಡಾ ಪ್ರೇಮಿಯಾಗಿ ಒಂದು ಎಲ್ಲ ನೋವು ನಲಿವಿನಲ್ಲಿ ಕೂಡ ಎಲ್ಲರಲ್ಲಿ ಭಾಗವಹಿಸುತ್ತಾ ಅವರ ನೋವು ನಲಿವುಗಳಿಗೆ ಸ್ಪಂದಿಸುತ್ತಾ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಆದರ್ಶ ಶಿಕ್ಷಕರ ವೇದಿಕೆ ಮುಖೇನ ಆಯೋಜಿಸಿ ಶಾಲೆ.
ಲೈವ್ ಕಾಣಿಸ್ತಾ ಇದೆ, ಸಹಕರಿಸಬೇಕು, ಲೈವ್ ಇದೆ ಅಲ್ಲಿ. ಸುನಿಲ್ ಗೌಡ ಪಾಟೀಲ್ ಅವರು ವಿಜಯಪುರದಿಂದ ಆಗಮಿಸಿದ್ದಾರೆ. ನಮ್ಮ ಶಿಕ್ಷಕರ ವೇದಿಕೆ ಮಾಡ್ತಾ ಇದ್ದಾರೆ.
ಮನಗೂಳಿ ಮಹಾರಾಜ ತಂಡದವರು ಹೇಳಿಕೆ ಇದ್ದಾರೆ, ಅದು ಟಾಸ್
ಓಕೆ.
ಗೆಲುವಿನ ಜಯಮಾಲೆ ಯಾರ ಕೊರಳಿಗೆ ಬೀಳ್ತದೆ ಅನ್ನುವಂಥ ನಿರೀಕ್ಷೆಯಲ್ಲಿತ್ತು. ಅಂತಿಮವಾಗಿ ಮನಗೂಳಿ ಮಹಾರಾಜ್ ತಂಡ ಗೆದ್ದುಕೊಂಡಿದೆ. ಇದೇ ವೇದಿಕೆಯಲ್ಲಿ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಬಹುಮಾನ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ತದನಂತರ ರಸಮಂಜರಿ ಕಾರ್ಯಕ್ರಮ ಆಯೋಜನೆಗೊಂಡಿದೆ.
ಪ್ರಥಮ ಬಹುಮಾನವನ್ನ ಪಡೆದುಕೊಂಡಿತ್ತು ಕಳೆದ ವರ್ಷದಲ್ಲಿ. ಈ ವರ್ಷ ವಿಜಯದ ಮಾಲೆ ಯಾರಿಗೆ? ಒಂದು ಗಂಟೆಗಳ ನಂತರದಲ್ಲಿ ಫಲಿತಾಂಶ ವೇದಿಕೆಗೆ ಬರುತ್ತೆ. ಎರಡನ್ನ ಸ್ವೀಕರಿಸಲಿಕ್ಕೆ ನಾವುಗಳು ತಯಾರಿದ್ದಾವೆ. ಈ ಎರಡೂ ತಂಡಗಳು ಒಬ್ರು ಈ ಒಂದು ಕಾರ್ಯಕ್ರಮವನ್ನ ಮಾಡೋದ್ರ ಮೂಲಕ ಈಗಿನ ಕೆಲವೇ ನಿಮಿಷಗಳಲ್ಲಿ ಆರಂಭ ಮಾಡ್ತಾ ಇದ್ದೇವೆ. ಫೈನಲ್ ಪಂದ್ಯ ಇದೀಗ ಆರಂಭ ಆಗ್ತಾ ಇದೆ. ಟಾಸ್ ಮಾಡಲಿಕ್ಕೆ ಪ್ರತಿನಿಧಿಸುವಂತಹ ತಂಡ ಮನಗುಳಿಯ ಮಹಾರಾಷ್ಟ್ರ ತಂಡದವರು ವೇದಿಕೆಗೆ.
ಸರಿ, ಓಕೆ, ಈಗೆಲ್ಲ ಪ್ರೈಸ್ ಅನೌನ್ಸ್ಮೆಂಟ್ ಅಂತೂ ಆತು. ನಮ್ಮ ಕೈಯಾಗ ಇಲ್ಲ. ನಿಮ್ಮ ಅಪೇಕ್ಷೆ ಸಂಘ ಯಾವ್ದೇ ಆಗಿದ್ರು ಕೂಡ ಹಾಗೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ.
ಕ್ರೀಡೆಗಳು ಏನು ಮಾಡ್ತಾವಂದ್ರ ನಮ್ಮ ಆರೋಗ್ಯವನ್ನು ವೃದ್ಧಿಸುವಂತ ಶಕ್ತಿ ಅದ್ರೊಳಗೆ ಐತೆ. ಅಂದ್ರ ನಾವು ಎಷ್ಟು ಯೋಗ ಮಾಡೋದ್ರೊಳಗೆ ಎಂತ ಶಕ್ತಿ ಐತಲ್ಲ, ಕ್ರೀಡೆ ಒಳಗೂ ಸಹಿತ ಆರೋಗ್ಯವನ್ನು ವೃದ್ಧಿಸುವಂತ ಶಕ್ತಿ ಐತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಕ್ರೀಡೆಗಳನ್ನ ಆಡ್ಬೇಕು, ಕ್ರಿಕೆಟ್ ಆಡ್ಬೇಕು, ಖೋ ಖೋ ಆಡ್ಬೇಕು, ಕಬಡ್ಡಿ ಆಡ್ಬೇಕು, ಏಳ್ಬೇಕು, ಬೀಳ್ಬೇಕು, ಎಲ್ಲ ಮಾಡ್ಬೇಕು. ಅಂದ್ರೆ ನಮ್ಮ ಆರೋಗ್ಯ ಗಟ್ಟಿರ್ತದ. ಬರೇ ಫೋನದೊಳಗೆ ಆಡಕತ್ತಾವ ಇವತ್ತಿನ ಮಕ್ಕಳು. ಪಾಪ ನಮ್ಮ ಸಂಸ್ಕೃತಿ ಎಲ್ಲ ಚಂದ ಕ್ರಿಕೆಟ್ ಬಗ್ಗೆ ನಮ್ಮ ಶಿಕ್ಷಕರು ಬರೇ ಪಾಠ ಹೇಳಿ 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 ಮಕ್ಕಳನ್ನ ಸುಮ್ಮ ಕುಂದ್ರಿಸಿ ಅವ್ರಿಗೆ ಭಾಳ ಬೇಜಾರಾಗಿರ್ತದ. ಜೀವನದೊಳಗೆ ಒಂದು ಸತ ಆದ್ರೂ ಕೂಡ ಅವ್ರ ಫೀಲ್ಡಿಗೆ ಇಳಿದ ಕೇಸಿಂದ ಒಂದು ಚಲೋ ಆಟ ಆಡ್ಬೇಕಂತ ತಿಳ್ಕೊಂಡು ಈ ವೇದಿಕೆಯನ್ನ ನಿರ್ಮಾಣ ಮಾಡ್ಯಾರ ನಮ್ಮ ಉಮೇಶ್ ಕೌಲ್ಗಿ ಸರ್. ಇನ್ನೊಂದ್ಸತ ಅವ್ರಿಗೆ ಜೋರ್ ಚಪ್ಪಾಳೆ ತಟ್ಟೆ ಅವ್ರಿಗೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಅವ್ರ ಪ್ರತಿ
ಉಮೇಶ್ ಅಣ್ಣವರು ಯಾವ ರೀತಿಯಲ್ಲಿ ಕೂಡ ನೋಡಿದ್ರು ಕೂಡ ಅವರು ಒಂದೊಂದು ರೀತಿಯಲ್ಲಿ ತಮ್ಮ ತಮ್ಮ ಅಭಿನಯಗಳನ್ನು ಕಾಣ್ತಾವೆ. ಇಲ್ಲಿ ಒಂದು ಒಳ್ಳೆಯ ಆಟಗಾರರಾಗಿ ಕೂಡ ಆಟವಾಡಿದರು. ವೇದಿಕೆ ಮೇಲೆ ನಿಂತು ಒಂದು ಒಳ್ಳೆಯ ಸಂಗೀತಗಾರರಾಗಿ ಸಂಗೀತವನ್ನು ಹಾಡಿದರು ಮತ್ತು ಶಿಕ್ಷಕರಾಗಿ ಒಳ್ಳೆಯ ಶಿಕ್ಷಕರಾಗಿ ಆದರ್ಶ ಶಿಕ್ಷಕರ ವೇದಿಕೆಯ ಮುಖ್ಯಸ್ಥರಾಗಿ ಇದ್ದಾರೆ ಮತ್ತು ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿ ಪಾತ್ರರಾದಂಥ ವ್ಯಕ್ತಿಗಳಾಗಿದ್ದಾರೆ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಯಾವ ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆದಂತಹ ಸಹಾಯ ಸಹಕಾರ ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಅದು ಉಮೇಶ್ ಅಣ್ಣ ಕೌಲ್ಗಿ ಅವರು ಅಂತ ಹೇಳಿ ತಪ್ಪಾಗುವುದಿಲ್ಲ. ಕೇವಲ ನಿಮ್ಮದೇ ಅಲ್ಲ, ನಮ್ಮ ಧಾರ್ಮಿಕ ವೇದಿಕೆಗಳಲ್ಲಿ ಕೂಡ ಅವರ ಯಾವಾಗಲೂ ಕೂಡ ತಮ್ಮ ಸಹಾಯ ಯಾವಾಗಲೂ ಕೂಡ ಇದೆ. ಇಂತಹ ಒಂದು ಆಯೋಜನೆ ಮಾಡುವ ರೀತಿಯಲ್ಲಿ ನಾನು ಅವ್ರಿಗೆ ಯಾವಾಗಲೂ ಕೂಡ ಹೇಳ್ತಾ ಇದ್ದೀನಿ.